ಕೆರೆಯ ನೀರು ಕುಡಿದು 15 ಜನರು ಅಸ್ವಸ್ಥ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಗುಡಿಸಾಗರ ಗ್ರಾಮದಲ್ಲಿ ನಡೆದ ಘಟನೆ. ಕೆರೆಯ ನೀರು ಕುಡಿದಿರುವ ಗ್ರಾಮಸ್ಥರು ಕೆರೆಯ ನೀರಿನಿಂದ ವಾಂತಿ ಭೇದಿ ಆರಂಭವಾಗಿದೆ. ನಿರಂತರ ವಾಂತಿ ಭೇದಿಯಿಂದ ಜನರು ಕಂಗೆಟ್ಟಿದ್ರು. ಸದ್ಯ ನವಲಗುಂದ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ 15ಕ್ಕೂ ಹೆಚ್ಚು ಜನರು. ಆಸ್ಪತ್ರೆಗೆ ಭೇಟಿ ನೀಡಿರುವ ತಹಶೀಲ್ದಾರ್ ಮತ್ತು ಡಿಎಚ್ಒ. ಆಸ್ಪತ್ರೆ ದಾಖಲಾದ ಗ್ರಾಮಸ್ಥರಿಗೆ ಮುಂದುವರೆದ ಚಿಕಿತ್ಸೆ. ನವಲಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಸೆಂಟ್ರ್ ಇದಾರೆ ಕಟ್ಕೊಂಡು. ನಮ್ಮ ಮನ್ಯಾಗ ನಾಲ್ಕು ಮಂದಿ ನೋಡ್ರಿ ಒಟ್ಟ. ನಾವು ಊರಾಗ ತೋರ್ಸಿದ್ರಿ ಮೊನ್ನೆ. ಅವ್ರು ತೋರ್ಸಿದ್ನಲ್ರಿ ಡಾಕ್ಟರ್ ಅವ್ರ ಒಬ್ಬರು ಈ ಸಲೈನ್ ಎರಡು ಹಚ್ಬಿಟ್ರಿ, 2,500 ರೂಪಾಯಿ. ಅದ್ರ ಕೈ ಮುಗಿದು ಸುಮ್ಮನೆ ಕುಂತ್ಬಿಟ್ಟಾರ. ನಾ ತೋರ್ಸ್ಕೊಳ್ಳಿಲ್ರಿ ಅವತ್ತು. ಹಂಗ ದಿನ ಹಂಗ ಅದ್ರಾಗ ಬಾಳೆ ಮಾಡಿದ್ರು. ಊಟ ಇಲ್ಲ ಏನಿಲ್ರಿ. ಚಳಿ ಅದ ನಾಲ್ಕು ಹೊತ್ತು ಚಳಿ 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 ರೀ. ಬಾಯಿ ಒಂದು ನಮೂನಿ ಇಸ ಆಗ್ಬಿಟ್ಟದ್ರಿ. ಜರ ಇಲ್ರಿ ಗಿಡದ ಕೋಲ್ಡ್ ಐತಿ ಮೈ. ಮೈ ಕೋಲ್ಡ್ ಐತ್ರಿ. ಮತ್ತೆ ಬಿಸಿ ಇರ್ಬೇಕ್ರಿ ಜರ ಐತ್ರ. ಇಲ್ಲ ಇಲ್ರಿ. ಅವ್ರು ಡಾಕ್ಟರ್ ತಹಸೀಲ್ದಾರ್ ಸರ್ ಬಂದ್ರೆ.
ಫಂಕ್ಷನ್ ಹಿಂಗೇನೋ.
ನೀರಿಂದ ಅಂದ್ರೆ ನೀರು ಸರ ಏನಾಗೈತೆ ಅಂದ್ರೆ ನಳ ಬಿಡ್ತಾನ ಬೆಳಗ್ಗೆ ಒಂದ್ ತಾಸಿನ ಮೇಲೆ ಆ ಬ್ಯಾರ ನೀರು ಮಲ್ಕಂಗ ಆಗೈತ್ರಿ ಅದು.
ಹೆಂಗ್ ಬರ್ತದೆ ಸರ್ ನೀರು?
ಮಲಕ್ ನೀರು ಬಂದಂಗ ಆಗೈತ್ರಿ ಅದು. ಪ್ರೆಸ್ ಐತ್ ಬಿಡ್ರಿ ಕೆರೆ, ಈಗ ತುಂಬ್ಯಾರ. ಅದ ನಳ ಬಿಟ್ಟು ಒಂದ್ ತಾಸು ಬಂದ್ ಮಾಡಿದಂದ್ರ ಆ ನೀರು ನಾವು ಕೈಲೆ ಮೂಗ್ ತೊಗೊಂಡ್ವಿ ಅಂದ್ರೆ ವಾಂತಿ ಆಕೈತಿ ನಮ್ಗೆ.
ಒಂಥರ ವಾಸನೆ.
ಸ್ಮೆಲ್ ಬರ್ತದ ಅದಕ್ಕೆ. ಗುಡ್ಸ್ಯಾಗ್ರ.
ನಿಮ್ಮ ಹೆಸರು?
ಬಾಬು ಗೌಡ್ರ.